ಬೆಂಗಳೂರು ಸಿಕ್ಕಾಪಟ್ಟೆ ವೇಗವಾಗಿ ಬೆಳೀತಿದೆ. ಅದಕ್ಕೆ ಅನುಗುಣವಾಗಿ ಸೌಲಭ್ಯಗಳು ಕಲ್ಪಿಸೋದು ಅತೀ ಅಗತ್ಯ. ಇಂತಹ ಅಗತ್ಯ ಪೂರೈಸೋ ಜವಾಬ್ದಾರಿ ಇರೋದು ಆಯಾ ಕ್ಷೇತ್ರದ ಜನಪ್ರತಿನಿಧಿಗಳ ಮೇಲೆ. ಈ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸುತ್ತಿರೋದು Bengaluru Central ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದ PC Mohan ರವರು. ತಮ್ಮ ಕ್ಷೇತ್ರದ ಸಾರ್ವಜನಿಕರಿಗೆ ಟ್ರಾಫಿಕ್ ಕಿರಿಕಿರಿ ತಪ್ಪಿಸೋ ನಿಟ್ಟಿನಲ್ಲಿ PC Mohan ಕೈಗೊಂಡ ಸಬ್ ಅರ್ಬನ್ ರೈಲ್ವೆ ಅಭಿವೃದ್ಧಿ, ಇದರ ಫಲವೇ ಆಧುನಿಕವಾಗಿ ನಿರ್ಮಾಣವಾಗಿ ಹೂಡಿ ರೈಲು ನಿಲ್ದಾಣ. ನಿತ್ಯ ಹೂಡಿ ಸುತ್ತಮುತ್ತಲ ಪ್ರದೇಶಗಳಿಂದ ಸಾವಿರಾರು ಮಂದಿ ಪ್ರಯಾಣಿಕರು ಬೆಂಗಳೂರಿನಾದ್ಯಂತ ಕೆಲಸ ಕಾರ್ಯಗಳ ನಿಮಿತ್ತ ಓಡಾಡ್ತಾ ಇದ್ರು. ಇವರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಹೂಡಿಯಲ್ಲಿ ಶೀಘ್ರವಾಗಿ ರೈಲು ನಿಲ್ದಾಣ ಸ್ಥಾಪಿಸಿದ ಸಂಸದರು ಹಲವು ರೈಲು ಗಾಡಿಗಳ ನಿಲುಗಡೆ ಮಾಡಿಸಿದ್ರು. ಈಗ ಹೂಡಿಯಿಂದ ಪ್ರತಿದಿನ ಸಾವಿರಾರು ಮಂದಿ ಅನಾಯಾಸವಾಗಿ ರೈಲುಗಳಲ್ಲಿ ಪಯಣಿಸುತ್ತಿದ್ದಾರೆ. ಹಾಗೆ ಈ ರೈಲು ನಿಲ್ದಾಣ ಐಟಿಪಿಎಲ್ಗೆ ಅತ್ಯಂತ ಸನಿಹದಲ್ಲಿರುವಂತಹ ಕಾರಣ ಇಲ್ಲಿಗೆ ಉದ್ಯೋಗ ಅರಸಿ ಬರುವವರಿಗಂತೂ ಹೆಚ್ಚಿನ ಪ್ರಯೋಜನವಾಗಿದೆ. ಇಲ್ಲಿ ಪ್ರಯಾಣಿಕರ ಸುರಕ್ಷತೆಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿರುವ ಸಂಸದರು ರೈಲ್ವೆ ಹಳಿಗಳ ಮೇಲೆ ಫುಟ್ ಬ್ರಿಡ್ಜ್ ಅನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಹಾಗೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಪಬ್ಲಿಕ್ ಟಾಯ್ಲೆಟ್ ವ್ಯವಸ್ಥೆಯನ್ನೂ ಮಾಡಿದ್ದಾರೆ. ನಿತ್ಯ ಸಾವಿರಾರು ಮಂದಿ ಪ್ರಯಾಣಿಕರು ಈ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ.
ಇಲ್ಲಿ ಪ್ಲಾಟ್ಫಾರ್ಮ್ ಎಲ್ಲ ಇರಲಿಲ್ಲ, ಬಟ್ ಬೇಸಿಕ್ ಫೆಸಿಲಿಟೀಸ್ ಇರಲಿಲ್ಲ. ಮಳೆ ಬಂದರೆ ಅಥವಾ ಬಿಸಿಲು ಬಂದರೆ ಇಲ್ಲಿ ನಿಂತ್ಕೊಳ್ಳೋ ಒಂದು ಫೆಸಿಲಿಟೀಸ್ ಇರಲಿಲ್ಲ. ಬಟ್ ಇವಾಗ ಒಂದು 2-3 ಶಟರ್ಸ್ ಇಲ್ಲ ಆಗಿದೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಕ್ಲೀನೆಸ್ಸು ಕೂಡ ಆಗಿದೆ.
ಮೆಜೆಸ್ಟಿಕ್ ಸಿಟಿ ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರ ಅನುಕೂಲಕ್ಕಾಗಿ ಸೂಕ್ತ ಆಸನ ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಹೀಗೆ ರೈಲ್ವೆ ಹಾಗೂ ಸಾರ್ವಜನಿಕ ಸಂಚಾರಕ್ಕೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲು ಸಂಸದ PC ಮೋಹನ್ರ ಯೋಗದಾನ ಅಪಾರ. ಫಿರ್ಸೆ ಮೋದಿ, ಮತ್ತೊಮ್ಮೆ PC Mohan.